ಇರ್ತದ. ಆ ತಾಕತ್ತಿಗೆ ನೀವೆಲ್ಲರೂ ಕೂಡ ಅವಶ್ಯಕವಾಗಿ ನೀವು ಪ್ರೇರಣೆಯನ್ನು ಪ್ರೇರಣಾ ತಾಯಿಗಳಾಗಬೇಕು. ಎಂತಹ ಪ್ರೇರಣೆ ತಾಯಿ ಆಗ್ಬೇಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ತಾಯಿ ಕೆಂಚವ್ವ ತಾಯಿ ಆದರ್ಶ ಹೆಂಗಿತ್ತು ಅಂತಂದ್ರೆ ಒಂದು ಸೆಕೆಂಡ್ ಯಾವಾಗಲೂ ಕೂಡ ಆ ತಾಯಿಯ ಆದರ್ಶ, ಯಾವಾಗಲೂ ಕೂಡ ಆ ತಾಯಿಯ ಸ್ಪಿರಿಟು ನಾನೆಲ್ಲ ವೇದಿಕೆಯಲ್ಲಿ ಹೇಳ್ತೀನಿ. ಇವತ್ತು ಅಂತಹ ತಾಯಿ ಏಳು ಅಡಿಯ ಮನುಷ್ಯರಿ, ಯಾವುದೇ ಅಪಘಾತಕ್ಕೀಡಾಗಿ ಅನಾಹುತಕ್ಕೀಡಾಗಿ ಸಾಯ್ತಿರ್ತಕ್ಕಂಥ ವ್ಯಕ್ತಿ ಕನ ವ್ಯಕ್ತಿ ಅಲ್ಲ. ಏಳು ಅಡಿಯ ಮನುಷ್ಯ ಕಂಚಿನ ಮೂರ್ತಿ ಇದ್ದಂಗಿರ್ತಾನೆ, ನಡೆದ್ರೆ ನೆಲ ಅದರ್ತದ. ಅಂತ ವ್ಯಕ್ತಿಯನ್ನ ಮೂವತ್ತೆರಡು ವರ್ಷದ ಮಗನನ್ನ ನಂದಗಡದ ಕಟ್ಟಿ ಹತ್ರ ತಗೊಂಬಂದು ನೇಣು ಹಾಕ್ತಾರ ಅಂದ್ರ, ಉರ್ಲ್ ಹಾಕ್ತಾರ ಅಂದ್ರ ಯಾವ ತಾಯಿ ಸಹಿಸ್ಕೊಂತಾಳ ಬಂಧುಗಳೇ? ಅವತ್ತಿನ ಕೆಂಚವ್ವ ತಾಯಿ ಸಹಿಸ್ಕೊಂತಾಳ, ನನ್ನ ಮಗ ತಪ್ಪು ಮಾಡಿಲ್ಲ, ಬ್ರಿಟಿಷರ ವಿರುದ್ಧ ತೊಡೆ ತಟ್ಟದ ಅನ್ನೋ ಕಾರಣಕ್ಕಾಗಿ ನನ್ನ ಮಗನನ್ನ ತಗೊಂಬಂದು ಗಲ್ಲಿಗೆ ಹಾಕ್ಯಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಬರ್ತಾಳೆ, ಗರ್ವದಿಂದ ಬರ್ತಾಳೆ. ನನ್ನ ಮಗ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ದ ಅಂತೇಳಿ ಓಡೋಡಿ ಬರ್ತಾಳೆ. ನನ್ನ ಮಗನನ್ನ ನೋಡ್ಬೇಕು ಸರ್ರಿ, ಕೊನೆ ಕ್ಷಣದೊಳಗೆ ನನ್ನ ಮಗನನ್ನ ನೋಡ್ಬೇಕು ಸರ್ರಿ ಅಂತೇಳಿ. ಇವತ್ತು ಹೆಂಗ ಚಿಕ್ಕಲಿಗಿ ಗ್ರಾಮದಲ್ಲಿ ಜನ ನಿರ್ತಿರಲ್ಲ, ಅವತ್ತು ಕೂಡ ಯಾರು ಕೂಡ ಒಲೆ ಹಚ್ಚಲ್ಲ, ಎಲ್ಲರೂ ಕೂಡ ಅಳತಿರ್ತಕ್ಕಂಥ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸಲ್ಲ, ಶ್ರೇಷ್ಠ ರಾಯಣ್ಣನ ಗಲ್ಲಿಗೆ ಹಾಕ್ತಾರ ಅಂತೇಳಿ ಎಲ್ಲರೂ ಅಲ್ಲಿ ನಂದಗಡದ ಕಟ್ಟಿ ಹತ್ರ ಕೂತಿರ್ತಾರ. ತಾಯಿ ಓಡೋಡಿ ಜನರ ಮಧ್ಯೆ ಬರ್ತಾಳೆ. ಓಡೋಡಿ ಬಂದು ಮಗನನ್ನ ಒಂದು ಕ್ಷಣ ತೆಳಗಿಂದ ಮ್ಯಾಲ ನೋಡ್ತಾಳೆ. ಏಳು ಅಡಿಯ ಮನುಷ್ಯರಿ, ಅಂತಹ ವ್ಯಕ್ತಿಯನ್ನ ಐದು ನಿಮಿಷದಲ್ಲಿ ಗಲ್ಲಿಗೆ ಹಾಕ್ತಾರ ಅಂದ್ರೆ ಯಾವ ತಾಯಿ ಸಹಿಸ್ಕೊಂತಾಳ ನೋಡ್ರಿ. ಸಾಯಿ ಹೊತ್ನ್ಯಾಗು ಎಂತಹ ಪ್ರೇರಣೆ ಆ ತಾಯಿ ಕೊಟ್ಲಂದ್ರ ಮಗನನ್ನ ನೋಡಿ ಹೇಳ್ತಾಳೆ, ಕುತ್ತಿಗೆಗೆ ನೇಣ್ ಹಗ್ಗ ಬೀಳೋ ಹೊತ್ತನಾಗು, ಕುತ್ತಿಗೆಗೆ ನೇಣ್ ಹಗ್ಗ ಬೀಳೋ ಹೊತ್ತನಾಗು, ಎದೆ ನಡಗದಂಗ ನಿಂತಿರೋ ಈ ನಿನ್ನ ಗುಂಡಿಗೆ, ಹ ಎಂತ ಗುಂಡಿಗಿನೋ ಯಪ್ಪ, ಎಂತ ಗುಂಡಿಗಿನೋ, ನಿನ್ನಂತವ್ ನನ್ನ ಯಾಂಗ್ ಅಲ್ಲಿಗೆ ಹಾಕ್ತಾರೋ, ಯಾಂಗ್ ಅಲ್ಲಿಗೆ ಹಾಕ್ತಾರೋ. ಈ ತಾಯಿನ ಹಿಂದಕ್ಕೆ ಬಿಟ್ಟು ನೀ ಮುಂದಕ್ಕೆ ಹೊಂಟೆಲ್ಲೋ, ಇದು ಯಾವ ನ್ಯಾಯೋ, ಇದು ಯಾವ ನ್ಯಾಯೋ ಅಂತಕ್ಕಂಥ ಕಣ್ಣೀರಲ್ಲಿ ತಾಯಿ ಪ್ರೇರಣೆ ತುಂಬ್ತಾಳ್ರಿ. ತಾಯಿಯ ಮನಸ್ಸು ಎಷ್ಟೇ ಗಟ್ಟಿ ಆದ್ರೂ ಕೂಡ ಆಕೆ ತಾಯಿ ಮನಸ್ಸಲ್ವಾ, ಎಂತಹ ಪ್ರೇರಣೆ ಇರಬೇಕು. ಮೊದಲಿನ ಎರಡು ಮಾತು ಅವಳು ಕಣ್ಣೀರಲ್ಲಿ ಪ್ರೇರಣೆ ತುಂಬಿದ್ರು ಕೂಡ ಮೊದಲಿನ ಎರಡು ಮಾತು ಗಟ್ಟಿಗಿತ್ತಿ ಮಾತ್ರಿ. ಎಂತ ಸಾಯ್ತಿರ್ತಕ್ಕಂಥ ಮಗುವಿಗೆ ಪ್ರೇರಣೆ ಆಗ್ತದ. ಎಂತ ಮಾತು ಹೇಳಿದ್ಲು ಅಂದ್ರೆ, ಕುತ್ತಿಗೆಗೆ ನೇಣ್ ಹಗ್ಗ ಬೀಳೋ ಹೊತ್ತನಾಗು, ಎದೆ ನಡಗದಾಗ ನಿಂತಿರೋ ಈ ನಿನ್ನ ಗುಂಡಿಗೆ, ಹ ಎಂತ ಗುಂಡಿಗಿನೋ ಯಪ್ಪ, ಎಂತ ಗುಂಡಿಗಿನೋ ಅಂತಕ್ಕಂಥ ಪ್ರೇರಣೆ ಮಾತು ಸಾಕಾಗ್ತ್ರಿ ಸಂಗೊಳ್ಳಿ ರಾಯಣ್ಣನಿಗೆ. ಇವತ್ತು ಭಕ್ತಿಯಲ್ಲಿ ಬಂದ್ರೆ ಭಕ್ತ ಕನಕದಾಸರು ತಂಬೂರಿ ಹಿಡ್ಕೊಂಡು ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವಲ್ಲಿ ಯಶಸ್ವಿ ಆದ್ರು. ಅಂತಹ ಪುರುಷರಿಗೆ ನೀವು ಜನ್ಮ ಜನ್ಮವನ್ನು ಕೊಟ್ರಿ, ಅವರ ಆದರ್ಶವನ್ನು ನೀವು ನಿಮ್ಮ ಮಕ್ಕಳಿಗೆ ಹೇಳ್ರಿ. ಇವತ್ತು ಅಂಥವ್ರ ಆದರ್ಶವನ್ನು ನಾವು ನಮ್ಮ ಮಕ್ಕಳಿಗೆ ಹೇಳದೆ ಹೋದ್ರೆ ಏನಾಗ್ತದಪ್ಪ ಅಂತಂದ್ರೆ, ಕವಿ ಒಂದ್ ಕಡೆ ಎಲ್ಲ ಸಂಕಟ ಪಟ್ಟು ಹೇಳ್ತಾನೆ, ಯಾರಿಗೋಸ್ಕರ ಹೇಳ್ತಾನೆ ಅಂದ್ರೆ, ಇಷ್ಟೆಲ್ಲ ಚಿಕ್ಕಲಿಗೆ ಗ್ರಾಮದಲ್ಲಿ ರಾರಾಜಿಸುವಂಗೆ ಇವತ್ತು ಡಿ ಜೆ ಹಚ್ಚಿ ಇವತ್ತು ಜ್ಞಾನವನ್ನ ಕನಕದಾಸರ ಜಯಂತ್ಯೋತ್ಸವನ ಮಾಡ್ತಾ ಇವತ್ತು ಇಂತಹ ವೇದಿಕೆಗೆ ಪೂಜ್ಯರನ್ನ ಕರೆಸಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ, ಇವತ್ತು ಎಂಥ ಎಮ್ ಎಲ್ ಎ ಇವತ್ತೆಲ್ಲರನ್ನ ಕರೆಸಿ ಇವತ್ತು ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಈ ಕಾರ್ಯಕ್ರಮವನ್ನು ನೋಡದೆ ಮನೆ ಕುಳಿತಿರ್ತಕ್ಕಂಥ ವ್ಯಕ್ತಿಯನ್ನ ಕಂಡು ಕವಿ ಒಂದ್ ಕಡೆ ಬಹಳ ಕಷ್ಟಪಟ್ಟು ಸಂಕಟದಿಂದ ಒಂದು ಮಾತು ಹೇಳ್ತಾನ್ರಿ. ಎಂತಹ ಮಾತು ಅಂದ್ರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದೊಡೆ, ಗಂಗೆ ಇದ್ದೊಡೆ ಸಿಂಧು ಇದ್ದೊಡೆ, ಘನ ಪರಂಪರೆ ಇದ್ದೊಡೆ, ವೇದವಿದ್ದೊಡೆ ಶಾಸ್ತ್ರ ಇದ್ದೊಡೆ, ಗಿರಿಮಾಲಯವಿದ್ದೊಡೆ, ಏನು ಶಾಸ್ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಷ್ಟೆಲ್ಲ ಜ್ಞಾನ ಹುಟ್ಟಿಸ್ಬೇಕಂತ ನಮ್ಮ ಚಿಕ್ಕಲ್ಗಿ ಯುವಕರು, ಹಿರಿಯರು, ತಾಯಂದಿರು ಕುತ್ಕೊಂಡು ಇತ್ತು ಭವ್ಯವಾದಂಥ ಅದ್ಭುತವಾದಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಆದರ್ಶವನ್ನಾಗಿ ಇಟ್ಕೋಬೇಕು. ನಮ್ಮ ಮಕ್ಕಳಿಗೆ ಅಂತಹ ಕತೆಗಳನ್ನ ಹೇಳಬೇಕು. ಎಲ್ಲೋ ಅದು ಬಿಟ್ಟು ಪೇಸ್ ನಾವು ಒಂದ್ ಕಡೆ ಮೊಬೈಲ್ ನೋಡ್ಕೊಂತ, ಸೀರಿಯಲ್ ನೋಡ್ಕೊಂತ ನಮ್ಮ ಮಕ್ಕಳಿಗೆ ಕೈಗೆ ಮೊಬೈಲ್ ಕೊಟ್ರೆ ದುಶ್ಚಟಗಳಿಗೆ ಬಲಿಯಾಗ್ತಾರ ತಾಯಂದಿರಿ. ಅದಕ್ಕೋಸ್ಕರ ಕವಿ ಒಂದ್ ಕಡೆ ಸಂಕಟ ಪಟ್ಟು ಹೇಳ್ತಾನ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತೇಳಿ. ಇಷ್ಟೊತ್ತ ನಮ್ಮ ಹಿನೇಗ ನಮ್ಮ ಸಹೋದರ ಹೋದ್ರಲ್ಲ, ಅವರ ಹೆಸರೇನೋ ಗೊತ್ತಿಲ್ಲ ನನ್ಗ, ಹೇಳಿದ್ರು ಏನಂತ, ನೀವು ಕೃತಿಗಳನ್ನ ಹಂಚ್ರಿ, ನಮಗೇನು ಶಾಲಾ ಸನ್ಮಾನ ಬೇಕಾಗಿಲ್ಲ, ಕನಕದಾಸರ ಕೃತಿಗಳನ್ನ ಹಂಚ್ರಿ, ಅದನ್ನು ಓದಬೇಕು ಮಕ್ಕಳು ಅಂತೇಳಿ. ಇವತ್ತು ಅಂಥ ಸಂಸ್ಕಾರವನ್ನು ನಮ್ಮ ತಾಯಂದಿರು ಕೊಡಬೇಕು ಬಂಧುಗಳೇ. ಇವತ್ತು ತಾಯಿ ಅಂತಂದಾಗ ಅವರ ಪ್ರೇರಣೆ ಅವ್ರು ಕೊಡ್ತಾರೆ, ಆದರೆ ಅಷ್ಟು ಕೊಟ್ಟರು ಕೂಡ ಮಕ್ಕಳು ತೆಗೆದುಕೊಳ್ಳದಿರ್ತಕ್ಕಂಥ ಮಕ್ಕಳುಗಳು ಕೂಡ ಬಹಳ ಜನ ಇದ್ದಾರೆ. ಇವತ್ತು ತಾಯಿಯನ್ನು ಹೊಳ್ ನೋಡಬೇಕು, ತಂದೆ ತಾಯಿಯನ್ನು ಹೊಳ್ ನೋಡ್ರಿ, ಅವ್ರ ಕಾಲಲ್ಲಿ ಚಪ್ಪಲಿ ಕಿತ್ತೋಗಿರ್ತದ್ರಿ, ಅವ್ರು ಉಟ್ಕೊಂಡಿರ್ತಕ್ಕಂಥ ಬಟ್ಟೆ ಹರಿದಿರ್ತದ. ಆದ್ರೆ ಮಕ್ಕಳಿಗೆ ಒಳ್ಳೆಯ ಪ್ರೇರಣೆ ಕೊಡಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ ತಾಯಿ ತಾ ಕೂಲಿನೋ ನಾಲಿನೋ ಮಾಡಿ ಮಕ್ಕಳಿಗೆ ದುಡ್ಡು ಹಾಕ್ತಿರ್ತಾಳ. ಆದ್ರೆ ಆ ಮಕ್ಕಳು ತಗೊಂಡೋಗಿ ಏನೇನೋ ಮಾಡ್ತಿರ್ತಾರೆ. ಎಲ್ರು ಅಂತ ನಾನು ಹೇಳಲ್ಲ, ಎಪ್ಪತ್ತು ಪರ್ಸೆಂಟೇಜ್ ಮಕ್ಕಳು ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಇನ್ನು ಮೂವತ್ತು ಪರ್ಸೆಂಟೇಜ್ ಮಕ್ಕಳು ಹಾಳು ಬಾವಿಗೆ ಬೀಳ್ತಾ ಇದ್ದಾರೆ. ಅಂತ ಮಕ್ಕಳಿಗೆ ನಾ ಹೇಳ್ತೀನಿ, ಒಂದು ಸಲ ನಿಮ್ಮ ತಂದೆ ತಾಯಿಯನ್ನ ಹೊಳ್ ನೋಡ್ರಿ. ತಾಯಿಯ ಪ್ರೀತಿ, ತಾಯಿಯ ಜ್ಞಾನ ಎಂಥದ್ದಿರ್ತದೆ. ತಾಯಿಯ ತ್ಯಾಗ ಅಂದ್ರೆ ಗರ್ಭದಲ್ಲೇ ಗುಡಿ ಕಟ್ಟಿಸಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕರಳನ್ನೇ ಬಗೆದು ಹಾರವನ್ನಾಗಿಸಿ, ಒಂಬತ್ತು ತಿಂಗಳ ತಾಯಿ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಪೂಜಿಸಿ ಈ ಭೂಮಿಗೆ ಜನ್ಮ ಕೊಡ್ಬೇಕಾದ್ರೆ ಆಕೆ ಪುನರ್ಜನ್ಮವನ್ನು ಪಡೆದಿರ್ತಾಳ್ರಿ ತಾಯಿ. ಅಂತ ತಾಯಿಗೆ ನಿಮ್ಮದೊಂದು ಕಾಣಿಕೆ ಆಗ್ಬೇಕಲ್ಲ. ಅದು ಬಿಟ್ಟು ರಾತ್ರಿ ಆದ ಕೂಡಲೇ ಯಾವ್ದ್ಯಾವ್ದೋ ಸ್ಪಿರಿಟು ಸ್ಪಿರಿಟು ಅಂದ್ರೆ ನೀವು ಅರ್ಥ ಆಗ್ತೆ ಅಂತ ಅನ್ಕೋತೀನಿ ನಾನು. ಯಾವ್ದ್ಯಾವ್ದೋ ಸ್ಪಿರಿಟ್ ಹಾಕೊಂಡು ಹಂದಿ ಮೇಲೋ ಕತ್ತಿ ಮೇಲೋ ನಾಯಿ ಮೇಲೋ ಹೊರಳಾಡಿ ಮನೆಗೆ ಬಂದು ಮತ್ತ ತಂದೆ ತಾಯಿ ಅಣ್ಣ ತಮ್ಮಂದ್ರ ಕಡೆ ಅಕ್ಕ ತಂಗಿಯರ ಕಡೆ ಬೈಸ್ಕೋಬೇಡ್ರಿ ಆತ್ಮೀಯ ಸಹೋದರರೇ. ನಿಮ್ಮ ಈ ಜೀವನ ಐತಲ್ಲ, ಕಬ್ಬು ನೋಡಿದಾಗ ಗೊತ್ತಾಗಲ್ಲ ನಮಗೆ, ಕಬ್ಬಿನ ಹಾಲು ಐತಿ ಅದ್ರೊಳಗೆ ಸ್ವೀಟ್ ಆದಂಥ ರಸ ಐತಿ ಅಂತ ಕಬ್ಬು ನೋಡಿದಾಗ ಗೊತ್ತಾಗಲ್ಲ. ಆ ಕಬ್ಬನ್ನ ಮಸಿನ್ಕಾಗಿ ಹಿಂಡಿ ತೆಗೆದಾಗ ಅದರಲ್ಲಿ ರುಚಿಯಾದ ಹಾಲು ಐತಿ ಅಂತ ಗೊತ್ತಾಗ್ತದೆ. ನಮ್ಮ ದೇಹ ಐತಲ್ಲ, ಈ ದೇಹನು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ ನಾವು ಬಳಸ್ಕೋಬೇಕು. ಯಾವುದಕ್ಕೋಸ್ಕರ? ಒಳ್ಳೇದಕ್ಕೋಸ್ಕರ ಬಳಸ್ಕೋಬೇಕು. ಹೇಗೆ ಮೇಣದ ಬತ್ತಿಗೆ ಬೆಳಕು ಏನು ಆ ಬೆಂಕಿ ಹಚ್ಚಿದಾಗ ಮೇಣದ ಬತ್ತಿ ತನ್ನನ್ನು ತಾನೇ ಕರಗಿ ಈ ಇಡೀ ಕಾರ್ಯಕ್ರಮಕ್ಕೆ ಶೋಭೆ, ಪ್ರಜ್ವಲವಾದಂತಹ ಶೋಭೆಯನ್ನು ಕೊಡ್ತಲ್ಲ, ಬೆಳಕು ಕೊಡ್ತಲ್ಲ, ಅಂತಹ ಬೆಳಕುಗಳು ನೀವಾಗಬೇಕು. ಅಂದ್ರೆ ಈ ಸಮಾಜಕ್ಕೋಸ್ಕರ, ನಮ್ಮ ಊರಿಗೋಸ್ಕರ, ನಮ್ಮ ಮನೆತನಕ್ಕೋಸ್ಕರ ನಾವು ಒಳ್ಳೆಯ ಕಾಣಿಕೆಯನ್ನು ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ಕಂಕಣ ಭದ್ರ ನೀವೆಲ್ಲರೂ ಕೂಡ ಆಗಬೇಕು, ಅಂತಹ ವ್ಯಕ್ತಿಗಳಾಗಬೇಕು. ಎಂತಹ ಕನಸುಗಳನ್ನು ನೀವು ಕಾಣಬೇಕು ಅಂದ್ರೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂರು ಹೇಳ್ತಾರೆ, ಕನಸುಗಳನ್ನು ಎಂಥ ಕನಸುಗಳನ್ನು ಕಂಡ್ರೆ ಒಂದಿನ ರಾಜನಾಗಿರ್ತಕ್ಕಂಥ ಕನಸು, ಮಾರನೇ ದಿನ ಭಿಕ್ಷುಕನಾಗಿರ್ತಕ್ಕಂಥ ಕನಸು. ಅಂತಹ ಕನಸುಗಳನ್ನ ಕಾಣಬೇಡ್ರಿ. ನೀವು ಕನಸುಗಳನ್ನ ಕಾಣಬೇಕಾದ್ರೆ ಹಗಲತ್ತು ಕನಸನ್ನ ಕಂಡು ರಾತ್ರಿ ನಿದ್ದೆ ಮಾಡೋದನ್ನು ಕೂಡ ಮರ್ತು ಬಿಡ್ಬೇಕು. ಅಂತ ಹುಚ್ಚನ್ನ ಹಚ್ಕೋಬೇಕು. ನನಗೆ ಹತ್ತದಲ್ಲ, ಈಗ ಹತ್ತು ಗಂಟೆ ಆದ್ರೂ ಮನೆಗೆ ಗೊತ್ತಿಲ್ಲ, ಮಠ ಗೊತ್ತಿಲ್ಲ. ಇಂಥ ಹುಚ್ಚನ್ನ ನೀವು ಹಚ್ಕೋಬೇಕು. ರಾತ್ರಿ ನಿದ್ದೆ ಮಾಡೋದನ್ನು ಕೂಡ ಮರ್ತು ಬಿಡಬೇಕು. ಅಂತ ಕನಸುಗಳನ್ನ ನೀವು ಕಾಣ್ರಿ ಅಂತ ಹೇಳ್ತಾರೆ. ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಯಾರು ನಿಮ್ಮನ್ನು ಅನೇಕ ಬಾರ ಹೂಳಲು ಯತ್ನಿಸಿದರೋ ನಿನಗೆ ನಿಮಗೊಂದು ಗೊತ್ತಿರಲಿಲ್ಲ, ಅದೊಂದು ಬೀಜವೆಂದು ಅಂತೇಳಿ. ಯಾರನ್ನ ಜೋರಾಗಿ ನಾವು ಒತ್ತೀವೋ ಅದು ಬೀಜ ಆಲದ ಮರದಂಗೆ ಬೆಳೆದು ಯಾರು ನಿಮ್ಮನ್ನ ಕೈ ಮಾಡಿ ತೋರಿಸ್ತಿರ್ತಾರಲ್ಲ, ನೀವು ಹುಚ್ಚರು ಅಂತ ಹೇಳಿ ಕೈ ಮಾಡಿ ತೋರಿಸ್ತಿರ್ತಾರಲ್ಲ, ಅಂಥವ್ರಿಗೆ ಆಶ್ರಯ ಕೊಡುವಂತ ಆಲದ ಮರ ಆಗಿ ಬೆಳೆದು ಅವರಿಗೆ ಆಶ್ರಯ ಕೊಡುವಂತ ಆಲದ ಮರಗಳು ನೀವು ಆಗ್ಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಸ್ವಾಮಿ ವಿವೇಕಾನಂದ್ರ ಏನ್ ಹೇಳ್ತಾರೆ? Arise, awaken, but not stop till in the goal is reach. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತಕ್ಕಂಥ ಗುರಿ ನಿಮ್ಮದಾಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಬಹಳ ವಿಶೇಷವಾಗಿ ಹೇಳ್ತೀನಿ. ಇವತ್ತು ಬಹಳ ವಿಶೇಷವಾಗಿ ನಮ್ಮ ಚಿಕ್ಕಲಿಗಿ ಆತ್ಮೀಯ ಸಹೋದರರು, ಹಿರಿಯರು, ಅಕ್ಕ ನೀನು ಬರಬೇಕು, ಅಕ್ಕ ನೀನು ಬರಬೇಕು ಅಂತೇಳಿ ಬಹಳ ಪ್ರೀತಿ ವಿಶ್ವಾಸದಿಂದ ಕರೆದ್ರು. ಇವತ್ತು ನನಗೆ ಏನಾದರೂ ಆಸೆ ಇದ್ರೆ ಎಮ್ ಎಲ್ ಎ ಆಗಬೇಕು, ಜಿಲ್ಲಾ ಪಂಚಾಯತ್ ಆಗಬೇಕು, ಏನೋ ಆಗಬೇಕು ಅಂತ, ಎಂ ಪಿ ಆಗಬೇಕು ಅಂತ ಕನಸು ಕಂಡ್ರೆ ಅದು ನಮ್ಮ ಕ್ಷೇತ್ರದಲ್ಲಿ ಸಿಂದಗಿ ನಂದು ಪ್ರಾಪರ್. ನಾನು ಸಿಂದಗಿಯಲ್ಲೇ ಮಾಡ್ಕೋತಿದ್ದೆ, ನಮ್ಮ ಬಿಜಾಪುರದಲ್ಲೇ ಮಾಡ್ಕೋತಿದ್ದೆ. ಇವತ್ತು ಇಲ್ಲಿತನ ಯಾಕೆ ಬಂದೆ ಅಂತಂದ್ರೆ ನನಗೆ ಮಾತನಾಡುವಾಗ ಹೇಳಿದ್ರು, ಅಕ್ಕ ನೀವು ಬರುವಾಗ ಬೇರೆದವ್ರು ಏನಾದರೂ ತಗೊಂತಾರ, ನೀವು ಏನಾದರೂ ತಗೋತೀರೇನೋ ಅಂತ ಕೇಳಿದ್ರು. ಹೌದು, ನಾನು ನಾನು ಅಲ್ಲೇ ತಗೋತೀನಪ್ಪ, ಇಲ್ಲೇನು ತಗೊಳ್ಳೋದಿಲ್ಲ ಅಂತ ಹೇಳಿದೆ. ಇಲ್ಲ ಅಕ್ಕ, ನಿಮ್ದು ಏನಾದರೂ ಖರ್ಚು ವೆಚ್ಚ ಇದ್ರೆ ಹೇಳಬೇಕು ಅಂದರು. ಇಲ್ಲಪ್ಪ, ನಾನು ಬಂದು ಅಲ್ಲೇ ತಗೊಂತೀನಿ ಅಂತ ಹೇಳಿದೆ. ಆದ್ರೆ ಅವರು ಶಾಕ್ ಆದರು. ಆದ್ರೆ ಇವತ್ತು ನಾನು ಇಲ್ಲಿ ಬಂದು ಏನಪ್ಪ ಅಕ್ಕ ಏನು ಬೇಡ ಅಂತ ಹೇಳಿದ್ರು, ಇಲ್ಲಿ ಬಂದು ವೇದಿಕೆ ಮ್ಯಾಗ ಏನೋ ಕೇಳಾಕತ್ತಾರಲ್ಲ ಕಾಣಿಕೆ ಅಂತ ಅನ್ಬೇಡ್ರಿ. ಇವತ್ತು ನಿಮ್ಮ ಮನೆಗೆ ಬಂದಾಗ ನಿಮ್ಮ ಮನೆ ಹೆಣ್ಮಗಳಿಗೆ ಮಡಿಲ್ ತುಂಬ ಕಳಿಸ್ತಿರಲ್ಲ, ಹಂಗೆ ನನ್ನ ಮಡಿಲ್ನು ನೀವು ತುಂಬಿಸಿ ಕಳಿಸ್ಬೇಕು. ಏನಪ್ಪ ಅಕ್ಕ ಅವಾಗ ಹೇಳ್ದೆವು ಏನೋ ಬ್ಯಾಡ ಅಂದಾರ, ಈಗೇನೋ ಕೇಳಾಕತ್ತಾರಲ್ಲ ಅಂತೇಳಿ ನಿಮ್ಮ ಆಸ್ತಿ ಕೇಳ್ತೀನಿ, ನಿಮ್ಮ ಅಂತಸ್ತು ಕೇಳ್ತೀನಿ, ನಿಮ್ಮಲ್ಲಿರ್ತಕ್ಕಂಥ ಹಣ ಕೇಳ್ತೀನಿ ಅಂತೇಳಿ ಯಾರೂ ಭಯಭೀತರಾಗಬೇಡ್ರಿ, ಯಾರೂ ಅಂಜಬೇಡ್ರಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನನಗೆ ಆರ್ಥಿಕ ಸ್ಥಿತಿ ಚೆನ್ನಾಗೈತಿ. ನನ್ನ ಮನೇಲಿ ಗಂಡ ಮಕ್ಕಳು ಎಲ್ಲರೂ ನಾವು ಚೆನ್ನಾಗಿದ್ದೀವಿ. ಅದು ಯಾವುದನ್ನ ನಾ ಅಂತಹ ಕಾಣಿಕೆಗಳನ್ನು ಕೇಳಲ್ಲ. ನೀವು ಮಡಲು ತುಂಬೋದಾದ್ರೆ ನಿಮ್ಮ ದುಶ್ಚಟಗಳನ್ನು ನನ್ನ ಮಡಿಲಿಗೆ ಹಾಕ್ರಿ. ಇವತ್ತು ಸಂತ ಕನಕದಾಸರ ಜಯಂತಿ ಮಾಡಿದ್ರಪ್ಪ ಅಂತಂದ್ರೆ ನೀವು ಇನ್ನೂ ಸ್ವಲ್ಪ ಸ್ವಲ್ಪ ಚಟಗಳನ್ನು ಬಿಡ್ರಿ ಅಂತ ಹೇಳಲಿಕ್ಕೆ ಇಚ್ಛೆ.
ಅಂತ ನೀವು ಕೊಡೋದಾದ್ರೆ ನಿಮ್ಮ ಶಿಲ್ಪ ಅಕ್ಕಗೆ ನಮ್ಮ ಸಹೋದರಿ, ನಮ್ಮ ಮಗಳು, ಮನೆ ಮಗಳು ಅಂತಾದ್ರೆ ನೀವು ಕೊಡೋದಾದ್ರೆ ಅಂತಹ ಕಾಣಿಕೆಗಳನ್ನ ಈ ನಿಮ್ಮ ಶಿಲ್ಪ ಅಕ್ಕ ಕೊಡ್ರಿ. ಅಷ್ಟೊಂದು ನಮ್ಮ ಕ್ಷೇತ್ರ ಬಿಟ್ಟು ನಾ ಇಲ್ಲಿ ಬರಬೇಕು ಅಂತಂದ್ರೆ ಇವತ್ತು ಸಮಾಜದಲ್ಲಿ ಒಂದು ಕನಸನ್ನ ಹೊತ್ತು ತಿರುಗಾಡ್ತಾ ಇದ್ದೀನಿ. ಏನ್ ಕನಸನ್ನ ಹೊತ್ತು ತಿರುಗಾಡ್ತಾ ಇದ್ದೀನಿ? ಜಡ್ಪಿ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕಂತಕ್ಕಂಥ ಕನಸು ನನ್ನದಲ್ಲ. ನಮ್ಮ ಸಮಾಜದಲ್ಲಿ ಇವತ್ತು ನಮ್ಮ ಯುವಕರು ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು, ದಾಸ್ಯ ಚಟಕ್ಕೆ ಬಲಿ ಆಗ್ಬಾರ್ದು ಅನ್ನೋ ಏಕೈಕ ಕಾರಣ ಇಟ್ಕೊಂಡು ಆ ಕನಸನ್ನ ತಲೆಯಲ್ಲಿ ಇಟ್ಕೊಂಡು ಹೊತ್ತು ತಿರುಗ್ತಾ ಇದ್ದೀನಿ. ಎಲ್ಲೋ ಪ್ರೀತಿಯಿಂದ ಚಿಕ್ಕ ಮಗು ಕೂಡ ಅಕ್ಕ ನೀನು ಬರಬೇಕು ಅಂತ ಅವರ ಪ್ರೀತಿಯ ಕೂಗು ಕೇಳಿದ್ರೆ ಸಾಕು, ನಾನು ಯಾವುದು ಮನೆ ಮಠ ಮಕ್ಕಳು ಯಾವುದನ್ನು ನೆನೆಸಲ್ಲ. ಎಷ್ಟು ಗಂಟೆ ರಾತ್ರಿ ಹನ್ನೆರಡು ಗಂಟೆ ಕೂಡ ಮೈಕ್ ಕೊಡ್ರಿ, ನಿಂತು ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮಗೂ ಕೂಡ ಅಲ್ಪ ಸ್ವಲ್ಪ ನನ್ನಲ್ಲಿರ್ತಕ್ಕಂಥದ್ದು ಅಲ್ಪ ಸ್ವಲ್ಪ ಜ್ಞಾನವನ್ನು ನಿಮಗೂ ಕೂಡ ಹಂಚಿ ನಿಮ್ಮಲ್ಲಿರ್ತಕ್ಕಂಥದ್ದೊಂದು ಪ್ರೀತಿಪೂರ್ವಕವಾಗಿ ನಾನು ನಿಮಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋದಿಷ್ಟೇ. ನಿಮ್ಮಲ್ಲಿ ಏನಾದರೂ ದುಶ್ಚಟ ಇದ್ರೆ ಪಟ್ಟಂತ ಅಕ್ಕ ಬಿಟ್ಟು ಹೋಗ್ರಿ ಅಂತ ಹೇಳಿದ್ರು. ಆದರೆ ಗೊತ್ತು ನನಗೆ, ನಾನು ಕೂಡ ತಾಯಿ. ನನ್ನ ಮಗುವಿಗೆ ಹಾಲು ಬಿಡಿಸ್ಬೇಕಾದ್ರೆ ಸುಮಾರು ಒಂದು ನಾಲ್ಕೈದು ದಿನ ಹೋಗ್ಯದಂತೇಳಿ, ತಾಯಿ ಹಾಲು ಬಿಡೋಕ್ಕೆ ನಾಲ್ಕೈದು ದಿನ ಹೋಗ್ಯದ. ಇನ್ನು ನೀವು ದುಶ್ಚಟಕ್ಕೆ ಬಲಿ ಆದ್ರೆ ಆ ಸೆರೆ ಬಿಡೋದು ಭಾಳ ದಿನ ಹೋಗ್ಕದ ಅಂತೇಳಿ. ಆದ್ರೆ ನಿಮಗೆ ಪಟ್ ಅಂತ ಒಂದೇ ಮಾತಿಗೆ ಹೇಳಿದ ಕೂಡಲೇ, ಶಿಲ್ಪ ಅಕ್ಕ ಹೇಳ ಅಂದ್ಕೂಡಲೇ ಒಂದೇ ಮಾತಿಗೆ ಬಿಡು ಅಂತ ಹೇಳಲ್ಲ. ಯಾರಾದ್ರೂ ಬಿಡಿ ಸೇತಿದ್ರ, ಸಿಗರೇಟ್ ಸೇತಿದ್ರ, ಆಮೇಲೆ ಇಸ್ಪೆಟ್ಗಳನ್ನ ಕುತ್ಕೊಂಡು ಆಡ್ತಿದ್ರ, ಅಕ್ಕ ನೀ ಹೋದ್ ಸಲ ನಮ್ಮ ಚಿಕ್ಕಲ್ಗಿ ಗ್ರಾಮದಲ್ಲಿ ಬಂದು ಮಾತನಾಡ್ದಲ್ಲ, ಅವತ್ತಿಂದ ನನ್ನ ಮನ ಪರಿವರ್ತನೆ ಆಗಿ ನಾನು ಸ್ವಲ್ಪ ಬಿಟ್ಟಿದ್ದೀನಿ ನೋಡಕ್ಕ ಅಂತ ನಿಮ್ಮ ಒಂದು ಕೂಗು ಸಾಕಾಯ್ತು, ನಿಮ್ಮ ಒಂದು ಕೂಗು ಕೇಳಿದ್ರೆ ಸಾಕಾತದ, ನಾನು ಇಷ್ಟೊತ್ತನ ಇಲ್ಲಿ ಬಂದು ಶ್ರಮ ಪಟ್ಟಿದ್ದು ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಆ ಒಂದು ಕಾಣಿಕೆಯನ್ನ ಇಷ್ಟು ಜನರ ಮಧ್ಯದಲ್ಲಿ ನಾ ಹೇಳಿದ್ರು ಒಬ್ಬಿಬ್ಬರಾದ್ರೂ ಬಿಡ್ತಾರ ಅಂತಕ್ಕಂಥ ನಂಬಿಕೆ ನನಗೈತಿ. ಆ ನಂಬಿಕೆಯೊಂದಿಗೆ ಇವತ್ತು ಭವ್ಯವಾದಂತಹ ವೇದಿಕೆಗೆ ದಿವ್ಯವಾದಂತಹ ಜ್ಯೋತಿಯನ್ನು ಬೆಳಗಿಸಿ ನಿಮ್ಮ ಪ್ರಖರವಾದ ಪ್ರೀತಿ ವಿಶ್ವಾಸವನ್ನು ಹರೈಸಿ ನಮ್ಮ ಅಕ್ಕ ಶಿಲ್ಪಾ ಅಕ್ಕ ಅಂತೇಳಿ ನಮ್ಮ ನಮ್ಮ ಸಹೋದರಿ ಅಂತೇಳಿ ಬಹಳ ಪ್ರೀತಿಪೂರ್ವಕವಾಗಿ ಕರೆದು ನನಗೆ ಮುಖ್ಯ ಭಾಷಣಕಾರರಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿ ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ, ಇಡೀ ಚಿಕ್ಕಲಿ ಗ್ರಾಮಸ್ಥರಿಗೆ ಕೂಡ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುದ್ದು ಮನಸ್ಸುಗಳಿಗೆ ಕೂಡ ಮತ್ತೊಮ್ಮೆ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕದಾಸ.
ಕನಕನಿಗೆ ಕೃಷ್ಣನ ನೋಡುವ ತವಕ, ಕನಕನಿಗೆ ಕೃಷ್ಣನ ನೋಡುವ ತವಕ, ಕನಕ ಹೋದ ಉಡುಪಿಯ ತನಕ. ಕೃಷ್ಣನಿಗೆ ಕನಕನಿಗೆ ಕೃಷ್ಣನ ನೋಡುವ ತವಕ, ಕನಕ ಹೋದ ಉಡುಪಿಯ ತನಕ. ಮಡಿವಂತರು ಮಾಡಿದರು ಅಡ್ಡಿ ಆತಂಕ, ಮಡಿವಂತರು ಮಾಡಿದರು ಅಡ್ಡಿ ಆತಂಕ, ಆದರೂ ಎದೆಗುಂದಲಿಲ್ಲ ಬಂಗಾರದ ತುಣುಕ, ಆದರೂ ಎದೆಗುಂದಲಿಲ್ಲ ಬಂಗಾರದ ತುಣುಕ. ಶ್ರೀ ಕೃಷ್ಣ ತಿರುಗುವ ತನಕ, ಶ್ರೀ ಕೃಷ್ಣ ತಿರುಗುವ ತನಕ, ಅವೇ ನಮ್ಮ ಕನಕ, ಅವ ನಮ್ಮ ಕನಕ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದೇ ಒಂದು ಸಾರಿ ಮೇಡಮ್ರಿಗೆ ಹೇಳಿದ್ದೆಲ್ಲ ಹೇಳೋದು ಬೇಡ. ಒಂದೇ ಒಂದ್ ಸಾರಿ ಮೇಡಮ್ರಿಗೆ ಯಾರು ಬಿಲ್ ಕೊಡಬೇಡ್ರಿ ಅಂತ ಹೇಳ್ಯಾರ, ಒಂದ್ಸಾರಿ ದಿಲ್ಲ ಕೊಟ್ಟ ಚಪ್ಪಾಳೆ ತಟ್ಟಿ ಮೇಡಮ್ರಿಗೆ ಅಭಿನಂದನೆ ಸಲ್ಲಿಸೋಣ. ಜೋರ ಚಪ್ಪಾಳೆ ತಟ್ಟಿ. ಓಕೆ, ಈಗ ಕೊನೆಯದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷ ನುಡಿಗಳು ಶಾಂತ ಮೂರ್ತಿ ಅಂತ ಗೊತ್ತೈತಿ, ಶಾಂತಿಯ ಶಕ್ತಿ ಅಂತೇಳಿ ಒಂದೇ ಒಂದು ಮಾತಲ್ಲಿ ಈ ಅಧ್ಯಕ್ಷ ನುಡಿಗಳನ್ನ ಹಂಚ್ಕೊಳ್ತಾರ ನಮ್ಮ ಎಂ ಎಂ ಒಡೆಯರು, ಊರಿನ ಹಿರಿಯರು. ಅವರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ.